ಇನ್ನು ರಾಮಾಚಾರಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ನಾಯಕ ನಟ ಋತ್ವಿಕ್ ಅವರು, ಅಂದರೆ ರಾಮಾಚಾರಿ ಪಾತ್ರ ಮಾಡ್ತಿದ್ದಂಥ ಋತ್ವಿಕ್ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಈಗ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ರಾಮಾಚಾರಿ ಸೀರಿಯಲ್ಲು ಸದ್ಯ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಾಂಚ್ ಆಗಿ ಬಂದಂಥ ಅದ್ಭುತವಾದ ಸೀರಿಯಲ್ ಅಂತ ಹೇಳ್ಬೋದು. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಮತ್ತು ಈ ಸೀರಿಯಲ್ನಲ್ಲಿ ಈ ದ್ವಿಪಾತ್ರದಲ್ಲಿ ಕೂಡ ಅಭಿನಯಿಸಿ ಆಗಲೂ ಕೂಡ ಒಳ್ಳೆಯ ಹೆಸರು ಕೂಡ ಬಂತು ಅಂತ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಈಗ ಈ ಸೀರಿಯಲ್ ಕೂಡ ಈಗ ಮುಕ್ತಾಯ ಕೂಡ ಆಯಿತು. ಈ ಮುಕ್ತಾಯ ಆಗೋದ್ರ ಮೂಲಕ ಈ ಸಿನಿಮಾ ಈ ಸೀರಿಯಲ್ನ ನಾಯಕರಾದಂಥ ರಾಮಾಚಾರಿ ಅಂತ ಋತ್ವಿಕ್ ಅವರು ಏನಿಲ್ಲ ಅಂತ ಹೇಳ್ಬೋದು. ಸದ್ಯಕ್ಕೆ ಬೇರೆ ಪ್ರಾಜೆಕ್ಟ್ಗೆ ಸಿಕ್ಕಿ ಸೀರಿಯಲ್ ಮುಕ್ತಾಯವಾಯ್ತು ಅಂತ ನೋಡ್ತಾ ಬಂದರೆ ಇಲ್ಲ, ಅವ್ರಿಗೆ ಸದ್ಯ ಬೇ- ಆಸ್ಟ್ರೇಲಿಯಾದಲ್ಲಿ ಅವ್ರಿಗೊಂದು ಒಳ್ಳೆಯ ಒಂದು ಕೆಲಸದ ಮೇಲೆ ಹೋಗಿದ್ದಾರಂತೆ. ಸದ್ಯ ಒಂದು ವರ್ಷಗಳ ಕಾಲ ಈಗ ಅಲ್ಲೇ ಇರಲಿದ್ದಾರಂತೆ. ಸದ್ಯ ಸಿನಿಮಾ ಮತ್ತು ಸೀರಿಯಲ್ಗಳಿಂದ ಒಂದು ವರ್ಷಗಳ ಕಾಲ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ಮುಂದುವರಿತಾರಾ ಇಲ್ವಾ ಎಂಬುದು ಯಾವುದೇ ಮಾಹಿತಿಗಳು ಸದ್ಯಕ್ಕೆ ಕೊಟ್ಟಿಲ್ಲ. ಸದ್ಯಕ್ಕೆ ಸೀರಿಯಲ್ ಮುಕ್ತಾಯವಾದ ನಂತರ ನಮ್ಮ ಋತ್ವಿಕ್ ಅವರು, ಅಂದರೆ ರಾಮಾಚಾರ್ಯ ಅವರು ಈಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಂತೀರಾ? ಈ ಸೀರಿಯಲ್ ನಿಮಗೂ ಕೂಡ ಇಷ್ಟ ಆಗಿತ್ತಾ? ದಯವಿಟ್ಟು.